Shree Guru Raghavendra ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಓಕೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಎರಡು ಟೇಬಲ್ ಸ್ಪೂನ್ ಧನಿಯಾ ಹಾಕ್ಕೋಬೇಕು. ಎರಡು ಟೇಬಲ್ ಸ್ಪೂನ್ ಧನಿಯಾ. ಓಕೆ, ನೆಕ್ಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ಹೊಂಬಣ್ಣ ಬಂದರೆ ಸಾಕಷ್ಟೇ. ಓಕೆ, ಇದು ಬೆನೆಸ್ತೀನಿ. ಎಣ್ಣೆ ಹಾಕೋದೆಲ್ಲ ಬೇಡ, ಹಾಗೆ ಒಣದೆ ಬೆನೆಸ್ಲಿ. ಜೀರಿಗೆ, ಧನಿಯಾ ಮತ್ತು ಒಣಮೆಣಸಿನ್ಕಾಯಿ ಆಯಿತಾ. ಓಕೆ, ನಂತರ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಬೇಕಂದರೆ ಹಾಕೊಳ್ಳಿ, ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಲಾಸ್ಟಿಗೆ ಅದೇನು ಹುರಿಯೋದೆಲ್ಲ ಏನು ಬೇಡ, ಗ್ಯಾಸ್ ಆಫ್ ಮಾಡಿಕೊಂಡು. ಬೆಳ್ಳುಳ್ಳಿ ಹುರಿಯೋದೆಲ್ಲ ಬೇಡ, ಹಾಗೆ ಹಸಿದೇ ಇರಲಿ. ಬೆಳ್ಳುಳ್ಳಿ ತಿನ್ನಲ್ಲ ಒಬ್ಬೊಬ್ಬರು, ರಾವು ಕೇತು ಅಂಥೇಳಿ ಈರುಳ್ಳಿ ಬೆಳ್ಳುಳ್ಳಿನ ಅವ್ರು ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸ್ ಇದನ್ನು ಮಿಕ್ಸಿ ಮಾಡ್ಕೊತೀನಿ ತರಿ ತರಿಯಾಗಿ. ಓಕೆ, ಇದು ಪುಡಿ ಮಾಡಿರುವ ಮಸಾಲ, ಹುರಿದು ಪುಡಿ ಮಾಡಿರುವ ಮಸಾಲ ಹಾಕೋಬೇಕಿದೆ ಜೋಳದ ಹಿಟ್ಟೊಳಗೆ. ಓಕೆ, ನೆಕ್ಸ್ಟ್ ಚಿಕ್ಕ ಮಕ್ಕಳೆಲ್ಲ ತಿಂತಾರಲ್ಲ, ಸ್ವಲ್ಪ ನೋಡಿ ಹಾಕೋಬೇಕು ಖಾರ. ಓಕೆ, ಒಳಗೆಲ್ಲ ಹೋಗಲಿ ನೀಟಾಗಿ ಸ್ವಲ್ಪ ನೋಡಿ ಹಾಕೊಳ್ಳಿ ಖಾರ. ಜೋಳದ ರೊಟ್ಟಿ ಇದನ್ನು ಬೆನ್ಸೋದು ಒಂದು ಟೆಕ್ನಿಕ್ ಇದೆ, ಬೆನ್ಸೋ ಟೆಕ್ನಿಕ್ಕು. ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡಬೇಕು. ಓಕೆ, ಇವಾಗ ತಟ್ತೀನಿ. ಓಕೆ, ಶೀಲ ಅಲ್ಲ, ಶೀಲ ಕೊಡಬಾರ್ದು ಅದನ್ನ. ಓಕೆ, ಇವಾಗ ಒಣ ರೊಟ್ಟಿ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತೀನಿ. ಲಟ್ಟಿಸ್ಬಾರ್ದು, ಲಟ್ಟಿಸಿದರೆ ಅವ್ರದ್ದು ಇಷ್ಟ. ನಾವಂತೂ ಯಾವಾಗೂ ಲಟ್ಸಲ್ಲ, ನನಗೆ ತಟ್ಟಿದ್ರೇ ಟೇಸ್ಟಿ ಅನಿಸೋದು. ಓಕೆ, ಈ ಇದರಿಂದ ಇದೇನಿದೆ ಅಲ್ಲ, ಇದರಿಂದ ಟರ್ನ್ ಮಾಡ್ತಾ ಇರಬೇಕು ಅಷ್ಟೇ. ಅದೇನು ದೊಡ್ಡ ಟೆಕ್ನಿಕ್ ಅಂತ ಏನಲ್ಲ. ಈ ಥರ ಎಡ್ಜಸ್ ಎಲ್ಲ ಯಾರೇ ಮಾಡಿದರು, ಎಷ್ಟೇ ಎಕ್ಸ್ಪೀರಿಯೆನ್ಸ್ ಇರೋರು ಮಾಡಿದ್ರೂ ಈ ಎಡ್ಜೆಲ್ಲ ಬ್ರೇಕ್ ಆಗುತ್ತೆ. ಬ್ರೇಕ್ ಆದಾಗ ಹಿಂದೆ ಪ್ಯಾಚ್ ಅಪ್ ಮಾಡ್ಕೊಂಡ್ಬಿಡಬೇಕು. ಓಕೆ, ನೆಕ್ಸ್ಟ್. ಓಕೆ, ಅಯ್ಯೋ ನಂಗೆ ಮಾಡೋಕ್ಕೆ ಬರಲ್ಲ, ಬ್ರೇಕ್ ಆಗುತ್ತೆ ಅಂತೇನಿಲ್ಲ. ಎಷ್ಟು ಎಕ್ಸ್ಪೀರಿಯನ್ಸ್ ಇರಲಿ, ಎಷ್ಟು ಏಜ್ಡ್ ಪರ್ಸನ್ ಇದ್ದರೂ ಮಾಡಿದರೂ ಈ ಎಡ್ಜಸ್ ಎಲ್ಲ ಬ್ರೇಕ್ ಆಗೇ ಆಗುತ್ತೆ. ಅದು ಬ್ರೇಕ್ ಆದ ಕೂಡಲೇ ಹಿಂದೆಲ್ಲೇ ಪ್ಯಾಚ್ ವರ್ಕ್ ಮಾಡ್ಕೋಬೇಕು. ಅಬ್ಸರ್ವ್ ಮಾಡ್ತಾನೆ ಇರಬೇಕು, ಎಲ್ಲಾದರೂ ಬ್ರೇಕ್ ಆಯಿತಾ ಅಂತ ಹೇಳಿ. ಓಕೆ, ಇದು ಬೆನ್ಸೋದು ಒಂದು ಬೆನ್ಸೋ ವಿಧಾನ ತೋರಿಸ್ತೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡ್ರಿ ಪ್ಲೀಸ್. ಓಕೆ, ಎಲ್ಲಿ ಬ್ರೇಕ್ ಆಯಿತು? ನನಗೆ ಬ್ರೇಕ್ ಆಗುತ್ತೆ ಎಲ್ಲ ಲಟ್ಟಿಸೋಕ್ಕೆ ಬರಲ್ಲ ಅನ್ನೋದೆಲ್ಲ ಸುಳ್ಳು. ಬರುತ್ತೆ, ಎಲ್ಲರಿಗೂ ಆಗುತ್ತೆ, ಬ್ರೇಕ್ ಆಗಲ್ಲ ಅನ್ನೋಂಗಿಲ್ಲ. ನಮ್ಮದು ಆಗುತ್ತೆ. ಇನ್ನು ಎಕ್ಸ್ಪೀರಿಯನ್ಸ್ ಇರೋ ತುಂಬ ವರ್ಷದಿಂದ ಮಾಡಿರೋರು, ಜಾಸ್ತಿ ರೊಟ್ಟಿನೇ ತಿನ್ನೋರು ಮಾಡಿದ್ರೂ ಬ್ರೇಕ್ ಆಗುತ್ತೆ. ಈ ಎಡ್ಜ್ ಯಾವಾಗ ಇವಾಗ ಬ್ರೇಕ್ ಆದರೆ ಈ ಥರ ಟಚ್ ಮಾಡಿಕೊಂಡು ಪ್ಯಾಚ್ ವರ್ಕ್ ಮಾಡ್ಕೊಬೇಕು ಅಷ್ಟೇ. ಮಧ್ಯದಲ್ಲಿನೂ ಒಂದೊಂದು ಸಲ ಹೋಲಾಗುತ್ತೆ, ಯಾವ ಪ್ರತಿ ಸಲ ಆಗಲ್ಲ, ಯಾವಾಗಾದರೂ ಒಂದು ಸಲ ಕೈ ಹಸಿ ಇದ್ದರೆ ಅಥವಾ ಹಿಟ್ಟು ತೆಳು ಇದ್ದರೆ ಆಗ್ತೈತಿ. ಆವಾಗೂ ಸ್ವಲ್ಪ ಬೇರೆ ಹಿಟ್ಟು ತೊಗೊಂಡು ಅದನ್ನ ಪ್ಯಾಚ್ ವರ್ಕ್ ಮಾಡ್ಕೊಂಡ್ಬಿಡ್ಬೇಕು ಅಷ್ಟೇ. ಏನು ಅದೇನು ದೊಡ್ಡದು ಬ್ರಹ್ಮವಿದ್ಯೆ ಏನಲ್ಲ. ಓಕೆ, ನೋಡು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಈಗ ಇದನ್ನು ತವಾ ಒಳಗೆ ಹಾಕೋದು ಅದು ಒಂದು ಟೆಕ್ನಿಕ್ ಇದೆ. ಒಳಗೆ ಹಾಕ್ಬೇಕಾದ್ರೆ ಏನಿಲ್ಲ, ಇದಿಷ್ಟೇ ಮಾಡ್ಕೊಂಡು ಈ ಕೈ ಇದೆಲ್ಲ ಬಲಗೈ ಇದೆಲ್ಲ ಕೆಳಗಡೆ ಬರಬೇಕು. ಬಲಗೈ ಕೆಳಗಡೆ ಬಂದು ಈ ಥರ ಏರ್ಸ್ಕೊಂಡು ಅಟ್ಲೀಸ್ಟ್ ನಾವು ಎರಡು ಕೈಯಿಂದನೂ ಹಿಂಗೆ ಬಂದಿಲ್ಲ ಅಂದ್ರೂ ಇದನ್ನು ಈ ಈ ಕೈ ತೊಗೊಂಡು ಲೆಫ್ಟ್ ಹ್ಯಾಂಡ್ ಮೇಲೆ ಈ ರೋಟಿ ಹಾಕ್ಕೋಬೇಕು. ಈ ರೋಟಿ ಹಿಂಗೆ ಹಾಕ್ಕೊಂಡು ಕೈ ಹಿಂಗೆ ಏರಿಸ್ಕೊಂಡು ಈ ರೋಟಿ ಮತ್ತೆ ವಾಪಸ್ ಹಾಕಬೇಕಷ್ಟೆ. ಓಕೆ, ಇವಾಗ ಬೆನ್ಸ್ತೀನಿ. ಇವಾಗ ಒಂದು ಮೈ ಬೆನಿಲಿ ಈ ಸೈಡು. ಯಾಕೆ ಬರಲ್ಲ ತಟ್ಟಾಕೆ? ಯಾಕೆ ಬರಲ್ಲ? ಬರುತ್ತೆ, ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಯಾಕೆ ಬರಲ್ಲ? ಡೈಲಿ ಟೂ ಟೂ ಪ್ರಾಕ್ಟೀಸ್ ಮಾಡಿದರೆ ಬಂದೇ ಬರುತ್ತೆ. ಕೈಯಿಂದ ತಟ್ಟಿದ್ರೇ ರುಚಿ ಬರೋ ರುಚಿ ಇರುತ್ತೆ ಅಂತ ನನ್ನ ಪ್ರಕಾರ, ಬೇರೆದು ಒಪಿನಿಯನ್ ಗೊತ್ತಿಲ್ಲ ನನಗೆ. ಓಕೆ, ಇವಾಗ ಬೆನೀತಾ ಇದೆನಾ? ಹಿಂದುಗಡೆ ಇದೆ ಅಲ್ಲ, ಹಿಂದುಗಡೆ ಇರೋದಕ್ಕೆ ಎಣ್ಣೆ ಹಾಕಬೇಕು. ಓಕೆ, ಹಿಂದುಗಡೆ ಇರೋದಕ್ಕೆ ಎಣ್ಣೆ ಹಾಕ್ಕೋಬೇಕು.
ಬ್ಯಾಕ್ ಸೈಡ್ ಎಣ್ಣೆ ಹಾಕಿರೋದ್ರಿಂದ ಫ್ರಂಟ್ ಸೈಡ್ ನೀರು ಹಚ್ಚಲೇಬೇಕು. ಹಚ್ಚಿಲ್ಲ ಅಂದರೆ ಇದೆಲ್ಲ ಬ್ರೇಕ್ ಬ್ರೇಕ್ ಆಗಿಬಿಡ್ತೈತೆ, ಈ ಒಂದು ಭೂಕಂಪ ಆಗುತ್ತಲ್ಲ ಆ ರೀತಿ. ನೆಕ್ಸ್ಟ್ ಇದು ಬೆಂದಿದೆ ಅನ್ನೋಂಥ ಈ ಎಡ್ಜಸ್ ಎಲ್ಲ ನೋಡ್ಕೋಬೇಕು. ಈ ಎಡ್ಜಸ್ ಎಲ್ಲ ನೋಡಿಕೊಂಡ್ರೆ ಹಾಂ ಬೆಂದಿದೆ ಅಂತ ಅರ್ಥ. ಇವಾಗ ಟರ್ನ್ ಮಾಡಬೇಕು ನಿಧಾನ. ಓಕೆ ಓಕೆ ನೀಟಾಗಿದೆನಾ? ಬೆನ್ನಿಲಿ, ಏನು ಅರ್ಜೆಂಟ್ ಇಲ್ಲ, ಸುಮ್ಮನೆ ಗಡಿ ಬಿಡಿಯಿಂದ ತೆಗಿಯೋಕೆ ಹೋಗಬಾರ್ದು. ಓಕೆನಾ? ಜೋರಿಟ್ಟರೆ ಬೆನ್ನು ತುಂಬ ಸೀದೋಗ್ಬಿಡುತ್ತೆ, ಜೋರೇನೂ ಇಲ್ಲ, ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಏನು ತೊಂದರೆ ಇಲ್ಲ. ಓಕೆ, ಬೆನೀತಾ ಇದೆನಾ? ಈ ಥರ ಮಾಡಿಕೊಟ್ರೆ ಚಿಕ್ಕ ಮಕ್ಕಳಿಗೆ ಯಾಕೆ ತಿನ್ನಲ್ಲ ರೊಟ್ಟಿ ಅಂದರೆ ಬೇಡ ಬೇಡ ಅಂತ. ಈ ಥರ ಬರೀ ಪಿಜ್ಜಾ ಬರ್ಗರ್ ಎಲ್ಲ ಅಲ್ಲ, ಈ ಈ ಥರ ಅಡಿಕ್ಟ್ ಮಾಡಬೇಕು ಮಕ್ಕಳಿಗೆ. ಪಿಜ್ಜಾಕ್ಕಿಂತ ಟೇಸ್ಟಿಯಾಗಿರುತ್ತೆ. Okay, very simple and easy, ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ, ಚಿಕ್ಕ ಮಕ್ಕಳಿಗೂ ಡೈಲಿ ಮಾಡಿಕೊಡಿ ಅಂತ ಕೇಳ್ತಾರೆ. ಇದು ಸಾರು, ಪಲ್ಯ, ಚಟ್ನಿ ಪುಡಿ ಏನು ಮಾಡಿಲ್ಲ ಅಂದರೂ ನಡೆಯುತ್ತೆ. ಈ ಮೊಸರು ಜೊತೆ ಆದರೂ ತಿನ್ಬೋದು, ಅಥವಾ ಏನಾದರೂ ಮನೇಲಿ ಪುಡಿ ಇದ್ದರೆ ಪುಡಿ ಜೊತೆ ತಿನ್ಬೋದು, ಹಾಗೆ ತಿನ್ಬೋದು. ಏನು ಪಲ್ಯ ಚಟ್ನಿ ಪುಡಿ ಬೇಕಂತ ಕೇಳೋದೇ ಇಲ್ಲ, ಅವಶ್ಯಕತೆಯೇ ಇಲ್ಲ ಅಂದ್ಕೊತೀನಿ. ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ವೆರಿ ಟೇಸ್ಟಿ ಆಗಿರುತ್ತೆ, ತುಂಬ ಹೆಲ್ದಿ ಕೂಡ ಆರೋಗ್ಯಕ್ಕೆ. ಯಾಕಂದರೆ ಜೀರಿಗೆ ಎಲ್ಲ ಹಾಕಿದ್ದೀನಲ್ಲ, ಜೀರಿಗೆ ಹಾಗೂ ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.